ಟ್ರಸ್ಟ್ ವತಿಯಿಂದ ಗೌರವ ಸಮರ್ಪಣೆ ಇದೆ. ಟ್ರಸ್ಟ್ ಅವರು ಕಾರ್ಯವನ್ನು. ನಂತರದಲ್ಲಿ ಸಮಾಜ ಸೇವಕರು ನಮ್ಮ ಇಂದಿನ ಕಾರ್ಯಕ್ರಮಕ್ಕೆ 15 ಕೆಜಿ ಬೂಂದಿ ಮತ್ತು 25 ಶಾಲು, 25 ಹಾರ, 25 ಟೋಪಿ ಕೊಟ್ಟಿರ್ತಕ್ಕಂಥ ಕೊಡುಗೈ ದಾನಿಂದ ಪ್ರಸಿದ್ಧಿಯಾಗಿರುವಂಥ ಸಮಾಜ ಸೇವಕ ಶ್ರೀ ಎಂ.ಬಿ. ಅಳವಂಡಿ ಅವರು ಕೂಡ ಪೀಡಿತರಿಗೆ ವೈಯಕ್ತಿಕವಾಗಿ ಗೌರವ ಸನ್ಮಾನ ಮಾಡಿದ್ದಾರೆ. ಹಾಗೆಯೇ ಸ್ವಲ್ಪ ತಡವಾಗಿ ಆಗಮಿಸಿರ್ತಕ್ಕಂಥ ನಮ್ಮೂರಿನ ವೇದಮೂರ್ತಿ ಪ್ರಕಾಶ ಶಾಸ್ತ್ರಿಗಳು ಹಿರೇಮಠ ಸಾಕಿನ ಅವರು ಕೂಡ ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ಳಬೇಕಾಗಿ. ಹಾಗೆ ಈ ಒಂದು ಕಾರ್ಯಕ್ರಮದಲ್ಲಿ ವೃತ್ತಿಯಿಂದ ಶಿಕ್ಷಕರಾಗಿ, ಪ್ರವೃತ್ತಿಯಿಂದ ಸುಗಮ ಸಂಗೀತ ಕಲಾವಿದರಾಗಿರುವಂತಹ ನಮ್ಮೂರಿನ ಗುರುಬಂಧು ಶ್ರೀ ವೀರನಗೌಡ ಕಾಳಕನಗೌಡ ಕಿಪ್ಪನಗೌಡ ಅವರು ಕೂಡ ವೇದಿಕೆಗೆ ಬರಬೇಕಾಗಿ ವಿನಂತಿ. ಬನ್ನಿ ಬಾಬು. ಹಾಗೆಯೇ ಶರಣ ದಂಪತಿಗಳು, ರಾಜ್ಯ ಪ್ರಶಸ್ತಿ ಪುರಸ್ಕೃತರು, ರಾಷ್ಟ್ರ ಮಟ್ಟದ ಪ್ರಶಸ್ತಿ ಪುರಸ್ಕೃತರು, ಸಾಧನಾ ಶಕ್ತಿಯಲ್ಲಿನ ಕೃತಿಕಾರರು, ಜೊತೆಗೆ.